ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸ್ವಂತ ಖರ್ಚಿನಿಂದ ವಿದ್ಯಾರ್ಥಿಗಳಿಗೆ ತಟ್ಟೆ ಲೋಟ ವಿತರಿಸಿದ ಶಾಲಾ ಶಿಕ್ಷಕ, ಹರ್ಷ ವ್ಯಕ್ತಪಡಿಸಿದ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು. ವೃತ್ತಿಯ ಜೊತೆಗೆ ಸಮಾಜ ಸೇವೆ ಮಾಡುವ ಕಾರ್ಯದಿಂದ ತಮ್ಮ ಹೆಸರನ್ನು ಶಾಶ್ವತವಾಗಿ ಉಳಿಸುವ ಕೆಲಸ ಮಾದರಿಯಾದುದು ಎಂದು ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆವಿ ರಾಜೇಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಿಂತಾಮಣಿ ತಾಲೂಕಿನ ಕದಿರೇನಹಳ್ಳಿ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮುಖ್ಯೋಪಾಧ್ಯಾಯ ಮೂಡಲಗೊಲ್ಲಹಳ್ಳಿ ಕೆ ನರಸಿಂಹಪ್ಪನವರು ಸ್ವಂತ ಖರ್ಚಿನಿಂದ ಶಾಲೆಯ ಎಲ್ಲ ಮಕ್ಕಳಿಗೂ ಉಚಿತ ತಟ್ಟೆ ಲೋಟ ವಿತರಣೆ ಮಾಡಿದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬಹುತೇಕ ಶಿಕ್ಷಕರು ತಮ್ಮ ವೃತ್ತಿಯನ್ನು ಮಾಡಿ ಹೋಗುವುದೇ ಸಹಜವಾದುದು. ಆದರೆ ಅಪರೂಪಕ್ಕೆ ಕೆಲವರಾದರೂ ತಮ್ಮ ಉಚಿತ ಸೇವೆಗಳ ಮೂಲಕ ಹೆಸರು ಗಳಿಸಿ ಹೋಗುವವರಿದ್ದಾರೆ. ಅಂತಹವರಲ್ಲಿ ನರಸಿಂಹಪ್ಪನವರು ಸಹ ಒಬ್ಬರಾಗಿದ್ದಾರೆ. ನಮ್ಮ ಶಾಲೆಗೆ ಬಂದಿರುವುದು ನಮ್ಮ ಮತ್ತು ಮಕ್ಕಳ ಪುಣ್ಯ. ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಪಂಚಾಯಿತಿ ವತಿಯಿಂದ ಶಾಲೆಗಳ ಅಭಿವೃದ್ಧಿಗೆ ಮಾಡಬಹುದಾದ ಯಾವುದೇ ಕೆಲಸವನ್ನು ಮೊದಲು ಮಾಡಿಸಲು ಸಿದ್ಧನಿದ್ದೇನೆ. ಜೊತೆಗೆ ಸ್ವಯಂ ಖರ್ಚಿನಿಂದಲೂ ಅಗತ್ಯ ವಸ್ತುಗಳನ್ನು ದಾನವಾಗಿ ನೀಡುತ್ತೇನೆಂದು ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಜನಾರ್ದನ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರರ ಸಂವಿಧಾನದ ಮೂಲಭೂತ ಆಶಯದಂತೆ ಶಿಕ್ಷಣ ಸಾರ್ವತ್ರೀಕರಣದಿಂದ ಮಾತ್ರ ಸಮಾಜದಲ್ಲಿ ಸಮಾನತೆಯನ್ನು ತರಲು ಸಾಧ್ಯ. ಶಿಕ್ಷಣವನ್ನು ಯಾವುದೇ ಕಾರಣಕ್ಕೂ ಖಾಸಗೀಕರಣ ಮಾಡುವುದು ಸಮಾನತೆಗೆ ತರುವ ಅಪಚಾರ. ಸರ್ಕಾರಿ ಸ್ವಾಮ್ಯವನ್ನು ಉಳಿಸುವುದರಲ್ಲಿ ಪ್ರತಿಯೊಬ್ಬರೂ ಭಾಗಿದಾರರಾಗಬೇಕೆಂದರು. ಮೌಲ್ಯಯುತವಾದ ಶಿಕ್ಷಣವನ್ನು ಪಡೆದವರು ಎಲ್ಲೇ ಇದ್ದರೂ ಸಮಾಜ ಸೇವಾ ಕಾಳಜಿಯನ್ನು ವಹಿಸುತ್ತಾರೆಂಬುದಕ್ಕೆ ಮುಖ್ಯ ಶಿಕ್ಷಕ ಮೂಡಲಗೊಲ್ಲಹಳ್ಳಿ ಕೆ ನರಸಿಂಹಪ್ಪನವರೇ ಸಾಕ್ಷಿ ಎಂದು ಶ್ಲಾಘಿಸಿದರು. ಕೋರ್ಲಪರ್ತಿ ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕರಾದ ಟಿವಿ ರಾಜಣ್ಣ, ಸಿಆರ್ಪಿ ಎ ಅಲ್ತಾಫ್ ಹುಸೇನ್ ಮಾತನಾಡಿದರು. ಎಸ್ಡಿಎಂಸಿ ಅಧ್ಯಕ್ಷ ಸಿ ವೆಂಕಟೇಶ್ ಅಧ್ಯಕ್ಷತೆ ವಹಿಸಿದ್ದರು. ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸುಮಾ ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯೆ ಶಾರದಾ, ಭಾಗ್ಯಮ್ಮ, ಸುಧಾಕರ ರೆಡ್ಡಿ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಚೌಡರೆಡ್ಡಿ, ಶಿಕ್ಷಕ ಬಿಎನ್ ಶ್ರೀನಿವಾಸ್, ಎ ನಾರಾಯಣಸ್ವಾಮಿ, ಅತಿಥಿ ಶಿಕ್ಷಕರಾದ ಎ ರಾಜೇಶ್, ಎಸ್ಡಿಎಂಸಿ ಪದಾಧಿಕಾರಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು.
ಮತ್ತೆ ಇಂಥ ಮಾಸ್ಟರ್ ಸಿಕ್ಕಿರೋದಕ್ಕೆ ನಿಮ್ಗೂ ಒಂಥರ ಅದೃಷ್ಟ ಅನ್ಕೋಬೇಕು. ಆವಾಗ ಹೇಳ್ದಂಗೆ ಎಲ್ಲರೂ ಅವ್ರವ್ರ ಕೆಲಸ ಅಂತ ನೋಡ್ಬಿಟ್ಟು ಅವ್ರು ಹೋಗ್ತಿರ್ತಾರೆ ಅಷ್ಟೇ. ಇವ್ರು ನಮ್ಮ ಸ್ಕೂಲ್, ನಮ್ಮ ಮಕ್ಳು ಚೆನ್ನಾಗಿರ್ಬೇಕು, ನಮ್ಮ ಸ್ಕೂಲ್ ಚೆನ್ನಾಗಿರ್ಬೇಕು ಅಂತ ಒಂಥರ ಕಷ್ಟಪಡೋಂಥವ್ರು. ಮತ್ತೆ ಆವಾಗ ತೋರಿಸಿದ್ರು ಈ ತುಳುನಲ್ಲಿ ಇರುವಂಥ ಮಾಡಿರೋಂಥ ಸ್ಕೂಲು ಯಾವ ಥರ ಇದೆ ಅಂತ. ಆ ಥರ ನೀವು ನೀಟಾಗಿ ಚೆನ್ನಾಗಿ ಓದ್ಕೊಳ್ರಿ ಅಂತ ಹೇಳ್ತಾ, ನನಗೆ ಇದು ಅವಕಾಶ ಮಾಡ್ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇವ್ರಿಗೂ ಸರ್ಕಾರದಿಂದ ನಮ್ಮ ಶಾಲೆಗೆ ಏನೇ ಸವಲತ್ತುಗಳು ಬೇಕಾದರೂ ಅವರ ಕೈಯಲ್ಲಿ ಸಾಧ್ಯವಾದಷ್ಟು ಮಾಡಿಕೊಡ್ತೀವಿ ಅನ್ನೋ ಒಂದು ಉತ್ತಮವಾದ ಭರವಸೆಯನ್ನ ನೀಡಿ ಮಕ್ಕಳು ಚೆನ್ನಾಗಿ ಓದಲಿ ಅಂತ ಆಶೀರ್ವದಿಸಿದಂತಹ ನಮ್ಮ ಕೋರಲ್ಪರ್ತಿ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಯುತ ರಾಜೇಶ್ ಸರ್ ಅವರಿಗೆ ವೇದಿಕೆಯ ಪರವಾಗಿ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ತಪ್ಪುಗಳನ್ನ, ಮಕ್ಕಳು ಮಾಡೋ ತಪ್ಪುಗಳನ್ನ ನಾವು ಹೇಗೆ ಸರಿ ಮಾಡ್ಬೇಕು ಅನ್ನೋ ವಿಧಾನ ಇಲ್ಲಿ ಮಿಸ್ ಆಗಿದೆ. ಅಪರಾಧಗಳಿಗೆ ಶಿಕ್ಷೆ ಕೊಡ್ಬೋದು ನಾವು. ಶಿಕ್ಷಕರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅಪರಾಧಗಳಿಗೆ ನಾವು ಶಿಕ್ಷೆ ಕೊಡ್ಬೋದು, ತಪ್ಪುಗಳಿಗೆ ನಾವು ಶಿಕ್ಷೆ ಕೊಡಬಾರ್ದು. ತಪ್ಪುಗಳನ್ನ ಏನ್ ಮಾಡ್ಬೇಕು? ಸರಿಪಡಿಸ್ಬೇಕು. ಮಕ್ಕಳು ಯಾವಾಗ ಈಗ ಉದಾಹರಣೆಗೆ ಅವ್ನು ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಅವನಿಗೆ ಅವ್ನು ತಪ್ಪದು, ಅಪರಾಧ ಅಲ್ಲ. ಆವಾಗ ಅವನೇನ್ ಮಾಡ್ತೀವಿ? ಯಾಕೆ ಬರ್ಲಿಲ್ಲ, ಏನ್ ಸಮಸ್ಯೆನ ನಿಂಗೆ ಅರ್ಥ ಆಗಿಲ್ವಾ, ಆ ಥರ ಎಲ್ಲ ಮಾಡಬಾರ್ದು, ನಾನು ಏನೋ ಗೊತ್ತಿಲ್ಲ ಅಂದ್ರೆ ನಾನು ಹೇಳು ಅಂದ್ರೆ ಅದನ್ನ ಸರಿಪಡಿಸೋದು. ಹೋಮ್ವರ್ಕ್ ಮಾಡಿಲ್ವಾ ನೀನು, ತಗೋ ಅಂತ ಎರಡು ಬಿಡ್ತಾ ಇದ್ರೆ ಅವ್ನು ನೆಕ್ಸ್ಟ್ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತಾನೆ? ಇವತ್ತು ಹೋದ್ರೆ ಹೊಡಿತಾರೆ, ಹೋಗೋದೇ ಇಲ್ಲ.
ಸರ್ಕಾರಿ ಶಾಲೆಗೆ ಬರ್ತಾರೆ. ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರ ಕೊಡುವಂತ ಮೂಲಭೂತ ಸೌಲಭ್ಯಗಳನ್ನ ಬಳಸ್ಕೊಳ್ತಾ ನಾವು ಇನ್ನೂ ಹೆಚ್ಚಿಗೆ ಏನಾದರೂ ಸೌಲಭ್ಯಗಳು ಬೇಕು ಅಂದಾಗ ಅದು ಸಾರ್ವಜನಿಕರ ಹತ್ರ ನೀವು ವಿಚಾರ ಮಾಡಿ ಅವರಿಂದ ದಾನವನ್ನ ಪಡ್ಕೊಳ್ಳಿ ಅಂತ ನಮಗೂ ಕೂಡ ಒಂದು ಆದೇಶಗಳನ್ನ ಸರ್ಕಾರ ಮಾಡಿಕೊಟ್ಟಿದೆ. ಆ ಮೂಲಕವೇ SDMC ರಚನೆ ಕೂಡ ಮಾಡಿರೋದು. SDMC ಅವರು ಶಾಲೆಯನ್ನ ಅಭಿವೃದ್ಧಿ ಮಾಡ್ಲಿ, ಶಿಕ್ಷಕರು ಪಾಠವನ್ನ ಮಾಡ್ತಾರೆ, ಆ ಮೂಲಕ ಶಾಲಾ ಆಡಳಿತದಲ್ಲಿ ಒಂದು ಒಳ್ಳೆ ಬದಲಾವಣೆ ತರ್ತಾರೆ, ಶಾಲಾ ಅಭಿವೃದ್ಧಿಯಲ್ಲಿ ಒಳ್ಳೆ ಬದಲಾವಣೆ ಬರುತ್ತೆ, ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ, ಗುಣಾತ್ಮಕ ಶಿಕ್ಷಣ ಸಿಗುತ್ತೆ, ಸಮುದಾಯ ಪಾಲ್ಗೊಳ್ಬೇಕು ಅನ್ನುವಂತ ಆಲೋಚನೆಯನ್ನು ಇಟ್ಕೊಂಡು ಇವತ್ತು ಹಲವಾರು ಕಾನೂನುಗಳು ಬಂದಿದೆ. ಆ ಸಲುವಾಗೇನೆ ಇವತ್ತು ನಾವೆಲ್ಲರೂ ಇಲ್ಲಿ ಒಂದು ಇಂಥ ಕಾರ್ಯಕ್ರಮಗಳು ಬಹಳಷ್ಟು ನಡೆದಿದೆ. ಇಲ್ಲಿ ನಾನು ಹೊಸದಾಗಿ ಈ ಶಾಲೆಗೆ ಆಗಸ್ಟ್ ತಿಂಗಳಲ್ಲಿ ಬಂದಿರೋನು. ನಾನು ಬಂದ ಮೇಲೆ ನಾನೇನಾದ್ರೂ ಒಂದು ಹೊಸದು ಮಾಡ್ಬೇಕಲ್ವಾ, ನನ್ನ ಜವಾಬ್ದಾರಿ ಇದೆಯಲ್ವಾ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ಅದಕ್ಕೆ ನಮ್ಮ SDMC ಎಲ್ಲ ಸಮಿತಿಯ ಪದಾಧಿಕಾರಿಗಳು, ನಮ್ಮ ಸಿಬ್ಬಂದಿ, ಮುಖ್ಯವಾಗಿ ನಮ್ಮ ಸಿಬ್ಬಂದಿ ಒಳ್ಳೆ ಮನಸ್ಥಿತಿ ಇರ್ತಕ್ಕಂಥ ಶಿಕ್ಷಕರು ಸಿಕ್ಕಿದ್ದಾರೆ. ನನಗೆ ತುಂಬಾ ಖುಷಿ. ಉತ್ತಮವಾದಂತಹ ವಿಚಾರಗಳು ಅವರ ತಲೆಯಲ್ಲಿದೆ, ಉತ್ತಮವಾದಂಥ ಎಲ್ಲ MA B.Ed ಮಾಡಿರ್ತಕ್ಕಂಥವ್ರೆ, ಒಳ್ಳೆ ವಿದ್ಯಾವಂತರಾಗಿದ್ದಾರೆ. ಹೀಗಾಗಿ ನಿಮ್ಮ ಬಗ್ಗೆ ಒಳ್ಳೆ ಕಾಳಜಿ ಇದೆ. ಇವೆಲ್ಲ ನೋಡಿದಾಗ ನನಗೂ ತುಂಬಾ ಖುಷಿ ಆಗಿದೆ. ಒಂದು ವಿಚಾರ ಏನಂದ್ರೆ, ಈ ಒಂದು ದಾನದ ಒಂದು ಕಾರ್ಯಕ್ರಮ ಇವತ್ತು ಆರಂಭ ಆಗಿದೆ. ಇದಿನ್ನು ಮುಂದೆ ಹೀಗೆ ನಡೀತಾ ಇದೆ ಅನ್ನುವ ಒಂದು ಭರವಸೆ ಕೂಡ ನನ್ನ ಮೇಲಿದೆ. ಇವತ್ತು ಬಹಳಷ್ಟು ಎಲ್ಲಾ ಪೋಷಕರಿಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ, ಆಹ್ವಾನ ಮಾಡಿದ್ದೀವಿ. ಏನೋ ಅವ್ರ ಕೆಲಸ ಕಾರ್ಯಗಳಿಂದ ಬಹುಶಃ ಬಂದಿಲ್ಲ ಅಂತ ಅನ್ಸುತ್ತೆ. ನಾನು ಮುಖ್ಯವಾಗಿ ಹೇಳೋದಿಷ್ಟೇನೆ, ಇವತ್ತು ಯಾರು ಒಂದು ಸಾಹುಕಾರರಿದ್ದಾರೆ, ಯಾರೊಂದು ಒಳ್ಳೆ ದೇಶದ ಒಂದು ಸಮಾಜ ಸೇವೆಯಲ್ಲಿ ಪಾಲ್ಗೊಳ್ತಾರೆ ಅಂದ್ರೆ ದುಡ್ಡು ಕಾಸು ತಮ್ಮ ಜೋಬಲ್ಲಿ ಅಥವಾ ಮನೆಯಲ್ಲಿ ಬ್ಯಾಂಕಲ್ಲಿ ಇಟ್ಟುಕೊಂಡವರು ಅಲ್ಲ. ಯಾರಿಗೆ ಮನಸ್ಸು ದೊಡ್ಡದಿದೆ, ಮಾತನ್ನ ಹೇಳ್ತಾರೆ, ಆ ಮಾತು ಕೂಡ ಒಂದು ದೊಡ್ಡ ದಾನಾನೇ, ಒಂದು ಒಳ್ಳೆ ಮಾತು ಕೂಡ ಒಂದು ದಾನಾನೇ. ಆ ಮೂಲಕ ಅವರಲ್ಲಿ ಇರತಕ್ಕಂಥದ್ದನ್ನ ಸಮಾಜಕ್ಕೆ ಏನಾದ್ರೂ ಈ ತರ ಉಪಯುಕ್ತ ಕೆಲಸಗಳು ಮಾಡ್ತಾರೆ ಅಂದ್ರೆ ಅವರಷ್ಟು ಸಾಹುಕಾರರು ಯಾರೂ ಇಲ್ಲ. ಮಾತಾಗಿರ್ಬೋದು, ವಸ್ತು ಆಗಿರ್ಬೋದು, ಏನೇ ಇರ್ಬೋದು, ಅವ್ರ ಕೈಲಾದಂಥದ್ದು ಸಮಾಜಕ್ಕೆ ಒಬ್ರಿಗೆ ದಾನ ಮಾಡ್ಬೇಕಪ್ಪ, ಸಹಾಯ ಮಾಡ್ಬೇಕಪ್ಪ, 1 ರೂಪಾಯಲ್ಲಿ 1 ಪೈಸೆ ಆದ್ರೂ ನಾವು ಇತರ ಕೊಡ್ಬೇಕಪ್ಪ ಅನ್ನೋ ಮನಸ್ಥಿತಿ ಸೇವೆ ಇದೆಯಲ್ಲ, ಅವರೇ ಮಹಾನುಭಾವರು. ಆ ತರದ ಮಹಾನುಭಾವರುಗಳೆಲ್ಲ ನಮ್ಗೆ ಇವತ್ತು ಇಲ್ಲಿ ಬಂದಿರು. ನಾವು ಬನ್ನಿ ಸರ್ ಇಂಥ ಒಳ್ಳೆ ಕಾರ್ಯಕ್ರಮ ಅಂದಾಗ ಅವ್ರು ಬಂದ್ರಲ್ಲ, ಅವ್ರು ಬಂದಿದ್ದು ಒಂದು ಸಮಾಜ ಸೇವೆ ಅಲ್ವಾ, ನಿಮ್ಗೊಂದು ಮಾತು ಹೇಳ್ತಾರಲ್ವಾ, ಈ ತರದ್ದು ಕೂಡ ಒಂದು ದೊಡ್ಡ ಮನಸ್ಥಿತಿ ಇರ್ತಕ್ಕಂಥವರನ್ನೇ ನಾವು ಒಂದು ದೊಡ್ಡವರು ಅಂತ ಕರೀತಕ್ಕಂಥದ್ದು. ಈ ಭಾಗವಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ.